ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ವಿಶೇಷತೆ ಏನಂದ್ರೆ ಗುರು, ಇವತ್ತು ನಾನು ನನ್ನ ಮಗಳು ಒಂದು ಕಣ್ಣ ಮುಚ್ಚಾಲೆ ಆಟನ ನಿಮ್ಮ ಮುಂದೆ ಆಡಬೇಕು ಅನ್ಕೊಂಡಿದೀವಿ. ಆಡೋಣ, ಅವಳಿಗೂ ಬೋರ್ ಆಗ್ತಾ ಇದೆ. ಸೊ ನೀವು ನಿಮ್ಮ ಮಕ್ಕಳ ಜೊತೆ ಮೊಬೈಲ್ ಕೊಡೋದು ಬಿಟ್ಟು ಅವ್ರ ಜೊತೆ ಗೇಮ್ಸ್ ಆಡಿ ಅವ್ರನ್ನ ಅದರಲ್ಲಿ ಮಗ್ನರಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಬನ್ನಿ ಕೇಳೋಣ ಅವಳಿಗೆ ಕಣ್ಣು ಯಾರು ಮುಚ್ತಾರೆ ಅಂತ. ಖುಷಿಮಾ, ಕಣ್ಣು ಯಾರು ಮುಚ್ತೀರಾ? ಫಸ್ಟ್ ನಾನು ಮುಚ್ಚಲ, ನೀನು ಮುಚ್ತೀಯಾ?
ನಾನು ಉಜ್ಜಿದ್ದೀನಿ.
ನೀವೇ ಮುಚ್ತೀರಾ? ಹ್ಮ್, ಸರಿ, ಅಲ್ಲಿ ಹೋಗಿ ಬನ್ನಿ ಬನ್ನಿ. ಕಣ್ಣ ಮುಚ್ಚ ಹೇಳಿ ನೋಡೋಣ ಒಂದ್ಸರಿ. ಹೇಳಿ, ನನ್ನ ನೋಡ್ಕೊಂಡು ಹೇಳು, ಕ್ಯಾಮ್ರಾದಲ್ಲಿ ಹೇಳು.
ಕಣ್ಣ ಮುಚ್ಚೆ ಗಾಡೆ ಗೂಡೆ ಯಾಕೆ ಬಿಟ್ಟ ಬಿಟ್ಟೆ ನಿಮ್ಮ ಹಾಕಿ ತಗೊಳ್ಳಿ ತಗೊಳ್ಳಿ ನಮ್ಮ ಯಾಕೆ ಬಿಟ್ಟ ಬಿಟ್ಟೆ ಜೂಟ.
ಹಾಂ ಹಾಂ, ಇಲ್ಲಿ ನೋಡು, ಕ್ಯಾಮ್ರಾ ನೋಡು. ಹಾಂ ಹಾಂ, ಜೂಟ. ನಾನು ಜೂಟ್ ಅಂದಮೇಲೆ ಬರ್ಬೇಕು ನೀನು, ಮೋಸ ಮಾಡಂಗಿಲ್ಲ, ಹೇಳಿನಿ. ಸ್ಟಾರ್ಟ್ ಮಾಡ್ತೀಯಾ? ಸ್ಟಾರ್ಟ್ ಮಾಡು.
ಕಣ್ಣೆ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಬಿಟ್ಟೆ ಬಿಟ್ಟೆ.
ಕಣ್ಮುಚ್ಚೆ ಕಳ್ಳಿ.
ಕಣ್ಣೆ ಮುಚ್ಚೆ.
ಏದು ಮಾಡ್ಸಕ್ ಹೋಗಿದ್ರಿ ಅಣ್ಣ? ಮತ್ ಇವಾಗ ಏನ್ ಮಾಡ್ಸಕ್ ಹೋಗಿದ್ರಿ?
ಜೂಟ್. ಹ್ಮ್
ಹಾ, ಮತ್ ದುಡ್ಡು ಕಟ್ಟಿದ್ರ ಎಷ್ಟು? ಮತ್ ಸಾವಿರದ ಐನೂರು ಹಂಗೆ ಮತ್ ಕಟ್ಟಕ್ಕೆಂತ ಹೋಗತಿ ಹೆಂಗೆ?
ಏ ಏ ನಿಧಾನ ಹೋಗು, ಮಳೆ ಬರ್ತಿದೆ. ಓಕೆ, ಈಗ ನಾನು ಮಾಡ್ಲಾ? ನೀನು ಇಲ್ಲೇ ಓಡಾಡ್ಬೇಕು, ಮಳೆ ಇದೆ, ಮಳೆ ಬರ್ತಿದೆ. ನೀನು ಮತ್ತೆ ತುಂಬ ಓಡಾಡ್ಬೇಡ, ಮನೆ ಒಳಗೆ ಏನು ಜಾಗ ಇಲ್ಲ ಮಗಳೇ, ಅಷ್ಟರಲ್ಲೇ ಆಡ್ಕೋಬೇಕು. ಸರಿ, ಸ್ಟಾರ್ಟ್ ಮಾಡ್ಲಾ? ನೋಡ್ರಿ, ನನ್ನ ಮಗಳು ಚೂಪ್ ಎಲ್ಲ ಇಟ್ಕೊಂತಾಳೆ, ಇಲ್ಲೇ ಇಟ್ಕೊಂತಾಳೆ, ಕಾಣಿಸ್ತಲ್ಲ, ಇಲ್ಲೇ ಇಟ್ಕೊಂತಾಳೆ. ಎಂತ ಗುರು. ಬರ್ಲಾ? ಬಂದೆ. ಡಿಂಗ್ ಡಿಂಗ್. ಅಯ್ಯೋ, ಯಾರು ಗುರು ಕಾಣಿಸ್ತಾನೆ ಇಲ್ಲ ಇವಳು. ಎಲ್ಲಿ ಹೇಳಪ್ಪ, ಹುಡುಕ್ ಹುಡುಕ್ ಸಾಕಾಯ್ತು.
ನಿನ್ನೆ ಹೋಗ್ತಾನೆ ಅಂತಿತ್ತಲ್ಲ ಅಲ್ಕನೆ.
ಓ, ಇಲ್ಲಿ ಯಾವ್ದೋ ಗೊಂಬೆ ಕೂತ್ಕೊಂಡಿದೆ. Out out.
ಹಾ, ಅಲ್ಲೋ.
ಹಾ, ಈಗ ನೀವು ಬನ್ನಿ ಬನ್ನಿ, ನೀವೇ ಬನ್ನಿ. ವಿನ್ನರ್ ಇಲ್ಲ ಬಾ, ಯಾಕೆ? ಈಗ ನೀವು ಕಣ್ಣ ಮುಚ್ಚೆ ಮಾಡಿ.
ಇಲ್ಲ. ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಬಿಟ್ಟೆ ಬಿಟ್ಟೆ ಜೂಟಪ್ಪ.
ಏಯ್ ಕಳ್ಳಿ ನೋಡಿದ್ಲು. ಏಯ್ ಹೋಗಿಲ್ಲ, ನಾನು ಅಡ್ಕೊಳಕ್ಕೆ ಆಗಲ್ಲ.
ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಬಿಟ್ಟೆ ಬಿಟ್ಟೆ ಜೂಟ ಜೂಟಪ್ಪ.
ನೋಡು, ಏನ್ ಖುಷಿ, ನೀನೇ ಗೆಲ್ತಾ ಇದೀಯಾ? ನನಗೆ ಹುಡ್ಕಕ್ಕೆ ಆಗ್ತಿಲ್ಲ ನಿನ್ನ. ಈಗ ನಾನು ಮಾಡ್ಲಾ?
ಹಾ, ಬಾಯ್.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಬಿಟ್ಟೆ ಬಿಡ್ಲಾ? ಬಿಡ್ತೀನಿ. ಬಂದೆ ಬಂದೆ ಬಂದೆ. ಕೂಕ್. ಎಲ್ಲೇ ಅವಳು ಗುರು?
ಕಾಣಿಸ್ತಾನೆ ಇಲ್ಲಲ್ಲಪ್ಪ. ನೋಡ್ರಿ ಹೆಂಗ್ ಮಲ್ಗಳು ಕಳೆ.
ನೀವು ಒಟ್ಟು ಆಡ್ಕೊಂಬರೋಣ ಬಿಡ.
ಇಲ್ಲಿ ಯಾರಾದ್ರೂ ಮಲಗ್ತಾರಣೆ? ಅಷ್ಟು ಈಸಿಯಾಗಿ ಕಾಣ್ತೀಯಾ?
ನಾನು ಅಪ್ಪ, ನೀವು ಒಂದ್ಸತಿ ನಾನು ಹುಡುಕ್ಬಾರ್ದು.
ಬಾ ಬಾ ಬಾ, ಬನ್ನಿ ಬನ್ನಿ ಬನ್ನಿ. ಈಗ ನೀವು ನಾನು ಔಟ್ ಮಾಡಿದೆ ನಿನ್ನ.
ನಾನು ಯಾಕೆ ಹುಡುಕ್ಬಾರ್ದು ಅಂತ?
ಬರ್ಲಾ? ಬಂದೆ. ಎಲ್ಲಿ ಕಾಣಿಸ್ತಾನೆ ಇಲ್ಲಲ್ಲ?
ಹಲೋ, ಅಪ್ಪ ಉಣ್ಣಾಕತ್ತಾರ?
ಮತ್ತೆ ಅಲ್ಲೇ ಆಡ್ಕೊಂಡಿದ್ಯಲ್ಲೇ, ಕಾಣಿಸ್ತಿದ್ಯಾ ಮಗಳೇ?
ಅಜ್ಜಿ
ಅಪ್ಪ, ನೀವೇನು
ಹ್ಮ್ ಹುಷಾರಾಗೈತಾ?
ಒಂದ್ಸತಿ ಹುಡುಕ್ಬಾರ್ದು ನೀವು ಒಂದ್ಸತಿ.
ಹುಷಾರಾಗೈತಾ ಅಜ್ಜಿಗೆ?
ಆಯ್ತು ಬನ್ನಿ, ಹುಡ್ಕಲ್ಲ ಇವತ್ತು. ಈ ಸರಿ ಹುಡ್ಕಲ್ಲ ಬನ್ನಿ, ಈ ಸರಿ ನೀವೇ ಗೆಲ್ಲಿ.
ಕೊಡು.
ಬರ್ಲಾ? ಎಲ್ಲಿದ್ದಾಳಪ್ಪ ಇವಳು? ಹುಡುಕ್ಬಾರ್ದು ಅಂದೆ ಬೇರೆ. ಇಲ್ಲೆಲ್ಲಾರು ಇದ್ದಾಳ? ಇಲ್ಲೆಲ್ಲೂ ಇಲ್ಲಲ್ಲ.
ಹಲೋ, ಅತ್ತೆ ಹುಷಾರಾಗೈತಾ?
ಫ್ರಿಜ್ ಒಳಗೆ ಹೋಗ್ಯಾಳ? ಹೈ, ಇಲ್ಲ ಯಾರೋ ಇದ್ದಾರೆ ಫ್ರಿಜ್ ಒಳಗೆ. ಔಟ್.
ಅಮ್ಮ, ನನ್ನ ಹುಡುಕ್ಬಾರ್ದು ಇವಾಗ ನೀವು.
ಆಯ್ತು.